ಆ್ಯಕ್ಚುಲಿ ನಂದು ಫಸ್ಟ್ ಕಾಮಿಡಿ ಸೀರಿಯಲ್ ಅದು.
ಹ್ಮ್.
ನಾನು ಯಾರು ಒಬ್ಬರು ರೈಟ್ರ್ ಕಡೆಯಿಂದ ಹೋಗಿದ್ದೆ ಆಯಿತಾ. ನಾನು ಅವಾಗ ಟ್ರೈ ಮಾಡ್ತಾಯಿದ್ದೆ, ತುಂಬ ಆಡಿಷನ್ಸ್ ಎಲ್ಲ ಅಟೆಂಡ್ ಮಾಡ್ತಾಯಿದ್ದೆ.
ಓಕೆ. ಹ್ಮ್.
ಸೊ ಅವಾಗ ಇದು ಎಪಿಸೋಡ್ ವೈಸ್ ಹೋಗ್ತಿತ್ತಲ್ಲ, ಇದರಲ್ಲಿ ಒಂದು ಡಾನ್ಸ್ ಎಲ್ಲ ಇತ್ತು.
ಹ್ಮ್. ಹ್ಮ್.
ಸೊ ಆ್ಯಸ್ ಎ ಡಾನ್ಸರ್ ಆಗಿ ನಾನು ಅದನ್ನು ಒಪ್ಕೊಂಡೆ. ಅದರಲ್ಲಿ ವಿಜಯ್ ಇದ್ದರು ಒಬ್ಬರು.
ಹ್ಮ್.
ವಿಜಯ್, ನಾವು ಯಾವುದ್ರಲ್ಲಿ ಕ್ಲಾಸ್ಮೇಟ್ಸ್ ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ, ಅದರಲ್ಲಿದ್ದರು ಅವರು.
ಓಕೆ. ಓಕೆ.
ಸೊ ಅವರು ಒಳ್ಳೆ ಡಾನ್ಸರು. ಸೊ ನಂದು ಅವ್ರದ್ದು ಕಾಂಬಿನೇಷನ್ ಇತ್ತು.
ಹ್ಮ್. ಹ್ಮ್.
ಅಲ್ಲಿಂದ ಸೊ ಕಿಕ್ ಸ್ಟಾರ್ಟ್ ಆಯಿತು, ಆ್ಯಕ್ಟಿಂಗ್ ಜರ್ನಿ ಅಂತ ಸ್ಟಾರ್ಟ್ ಆಯಿತು.
ಆಕ್ಟಿಂಗ್ ಜರ್ನಿ. ಹಾ. ಹಾ.
ಅಪ್ಪ, ಅದರಲ್ಲಿ ನಾನು ಏನೂ ಮಾಡಿರಲಿಲ್ಲ, ಏನಿಲ್ಲ. ಅಂದರೆ ಅಲ್ಲಿ ನೀವು ಏನು ಮಾಡ್ತೀರೋ ಅದೇ ಕಾಮಿಡಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು.
ಹ್ಮ್. ಹ್ಮ್.
ಸೊ ನಾನು ಡಾನ್ಸ್ ಮಾಡಿಕೊಂಡೆ ಒಂದಷ್ಟು ಇದಿತ್ತು ನನಗೆ. ಆ್ಯಕ್ಚುಲಿ ಮರ್ತೋಗಿದೆ ಅದು ಎಪಿಸೋಡು ಹೆಂಗಿತ್ತು ಏನು ಅಂತ.
ಓಕೆ. ಹಾ.
ಹಾಗಾಗಿ ನಂಗೆ ಅಷ್ಟು ನೆನಪಿಲ್ಲ.
ಓಕೆ.
ಬಟ್ ಡಾನ್ಸಿಂದನೇ ಸ್ಟಾರ್ಟ್ ಆಗುತ್ತೆ ಎಪಿಸೋಡು.
ಹ್ಮ್.
ಸೊ ಹಾಗಾಗಿ ಅದು ಹಾಗೆ ಥ್ರೋಟು ಎಪಿಸೋಡು ಕ್ಯಾರಿ ಆಗುತ್ತೆ.
ಓಕೆ.
ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ನನಗಿದ್ದಿದ್ದು ಏನಂದರೆ ಒಂದು ಸಿಕ್ಕಾಪಟ್ಟೆ ಭಯ ಆಯಿತು. ಸ್ಟೇಜ್ ಫಿಯರ್ ಅಂತೂ ಇರಲಿಲ್ಲ, because I am a dancer.
ಹ್ಮ್. Dancer.
So ಹಾಗಾಗಿ ಇದ್ರಲ್ಲಿ ಡಾನ್ಸ್ ಇರುತ್ತೆ ಅಂದಿದ ತಕ್ಷಣ ಓಕೆ ಬಿಡು, ಏನು ಡಾನ್ಸ್ ಅಲ್ವಾ, ಮಾಡಿಕೊಂಡು ಹೆಂಗೋ ಒಂದು ಈಸಿ ಒಂದೇ ಡಾನ್ಸ್ ಇರುತ್ತೆ, ಅದ್ರ ಜೊತೆಲಿ ಒಂದಷ್ಟು ಡೈಲಾಗ್ಸ್ ಇರುತ್ತೆ, ಹೇಳ್ಕೊಂಡು ಹೋಗ್ಬಿಡ್ಬೋದು ಅಂತ.
Hmm. ಹ್ಮ್. ಈಸಿ. ಹ್ಮ್. ಹಾ.
ಬಟ್ ಚೆನ್ನಾಗಿತ್ತು. ಫಾರಿನ್ ರಿಟರ್ನ್ ಏನೋ ಸಮಥಿಂಗ್ ಅನ್ಸುತ್ತೆ ಅದು ಕ್ಯಾರೆಕ್ಟ್ರು.
ಹ್ಮ್. ಓಕೆ. <laughs>
ಸೊ ಹಾಗೆ ಕ್ಯಾರಿ ಮಾಡಿಬಿಟ್ಟೆ, ಡಾನ್ಸ್ ಮಾಡಿಕೊಂಡೇ ಹೋಗುತ್ತೆ ಅದು.
ಹಾ.
ಚೆನ್ನಾಗಿತ್ತು. ಹಾಗಾಗಿ ಏನು ಅಷ್ಟೇನು ಟೆನ್ಷನ್ ಇರಲಿಲ್ಲ.
ಹಾ.
ಸೊ ಆಮೇಲೆ ಶುರುವಾಗಿದ್ದು ಟೆನ್ಷನ್.